ನಾನು ರಮ್ಯಾಸ್ ಫ್ಯಾಮಿಲಿ ವ್ಲಾಗ್ ಚಾನಲಿಂದ live ಇರೋದು. ಯಾರು ಎಲ್ರದ್ದು ಊಟ ಆಯ್ತಾ? ಎಲ್ಲ ಊಟ ಮುಗೀತು ಅಂತ ಅನ್ಕೊಂತೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಫಸ್ಟ್ ಟೈಮ್ live ಬರ್ತಾ ಇದ್ದೀನಿ. ನಮ್ಮ ಚಾನಲ್ ಬಗ್ಗೆ ನಿಮಗೆ ಬೇಕು ಅಂದರೆ ನಮ್ಮ ಚಾನಲ್ನ ಚೆಕ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಹೆಸರು ರಾಮ್ ಎಡಿಟ್, ಸಬ್ ಹೆಸರು ರಮ್ಯಾಸ್ ಫ್ಯಾಮಿಲಿ ವ್ಲಾಗ್ ಅಂತ. ನಾನು ಎರಡು ಬೇರೆ ಬೇರೆ ಇಟ್ಕೊಂಡಿರೋ ಕಾರಣ ಇಷ್ಟೇ. ರಮ್ಯಾ ಅನ್ನೋ ಹೆಸರಲ್ಲಿ ಭಾಳ ಚಾನೆಲ್ಸ್ ಇದ್ದಾವೆ, ಹಾಗಾಗಿ ನಾನು ರಾಮ್ ಎಡಿಟ್ಸ್ ಅಂತ ಇಟ್ಕೊಂಡು. ರಾಮ್ ಎಡಿಟ್ಸ್ ಅಂದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ನೇಮ್ ಅದು. ಎಲ್ಲರಿಂದ ಒಂದೊಂದು ಲೆಟರ್ನ ಪಿಕ್ ಮಾಡಿ ರಾಮ್ ಅಂತ ಮಾಡಿರೋದು ನಮ್ಮ ಚಾನಲ್ ಹೆಸರನ್ನ. ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಲೈವಿಗೆ ಬನ್ನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನ ವಿಡಿಯೋಸ್ ಹಾಕಿದ್ದೀನಿ, ವಿಡಿಯೋಸ್ನೆಲ್ಲ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಏನಾದ್ರು ಸಜೆಷನ್ಸ್ ಇದ್ದರೆ ಹೇಳ್ಬೋದು. ನಾನು live ಬಂದಿದ್ದೀನಿ, ಯಾರು ಬಂದಿಲ್ಲ ಲೈವಿಗೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ನಿಮ್ದು ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಏನಾರು ಇದ್ದರೆ ಹೇಳಿ. ಹೈಡಲ್ಲಿ ಎಷ್ಟು ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈವಿಗೆ ಬನ್ನಿ. ಏನಾರು ಇದ್ದರೆ ಕೇಳ್ಬೋದು. ಯಾರು ಇನ್ನೂ ಲೈವಿಗೆ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು live ಬರ್ತೀನಿ ಅಂತ ಹೇಳಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು live ಬಂದಿರೋದು, ಹಾಗಾಗಿ ಯಾರು ಲೈವಿಗೆ ಬಂದಿಲ್ಲ.
ಏನೋ live ಬರಬೇಕು ಅನ್ನಿಸ್ತು, ಹಾಗಾಗಿ ನಾನು ಬಂದೆ. ನಿಮ್ದು ಏನಾದರೂ ಕಮೆಂಟ್ಸ್ ಇದ್ದರೆ ಹಾಕಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನನ್ನ ಚಾನಲ್ಲಿ ಎಲ್ಲ ರೀತಿಯ ವ್ಲಾಗ್ಸ್ ಇದು ಮಾಡ್ತಾ ಇದ್ದೀನಿ ನಾನು. ನಾನು ಕಂಪಲ್ಸರಿಯಾಗಿ ಇದೇ ಅಂತ ಯಾವುದನ್ನು ಮಾಡ್ತಾ ಇಲ್ಲ, ಎಲ್ಲ ರೀತಿ ಕಂಟೆಂಟ್ಸ್ ಮಾಡ್ತಾ ಇದ್ದೀನಿ. ಕುಕ್ಕಿಂಗು, ಶಾರ್ಟ್ಸ್, ಟ್ರಾವೆಲಿಂಗ್, ಈ ರೀತಿ ಎಲ್ಲ ರೀತಿಯಾದದ್ದನ್ನು ನಾನು ಮಾಡ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅದನ್ನು ಕಮೆಂಟ್ ಮಾಡಿ ಹೇಳಿ. ಹಾಯ್. ನಿಮ್ದು ಏನಾದರೂ ಟಾಪಿಕ್ ಬಗ್ಗೆ ಏನಾದ್ರು ಮಾತಾಡ್ಬೇಕಂದ್ರೆ ಮಾತಾಡ್ಬೋದು. ಯಾರೆಲ್ಲ ನನ್ನ live ನೋಡ್ತಾ ಇದ್ದೀರಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಕಂಟೆಂಟ್ಸ್ನೆಲ್ಲ ನೋಡಿ, ನನ್ನ ಚಾನಲಿಗೆ ಹೋಗಿ ಯಾವುದಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಇದುವರೆಗೂ ಚಾನಲ್ ಎಲ್ಲರೂ ನೋಡ್ತಾ ಇದ್ದಾರೆ, ಬಟ್ ಯಾರು ಯಾವುದೇ ರೀತಿ ಕಮೆಂಟ್ಸ್ ಆಗಲಿ ಲೈಕ್ ಆಗಲಿ ಕೊಡ್ತಾ ಇಲ್ಲ. ಪ್ಲೀಸ್ ಒಂದು ಲೈಕ್ ಒಂದು ಕಮೆಂಟ್ ಹಾಕಿ. ಡೈಲಿ ತ್ರೀ ಓ ಕ್ಲಾಕಿಂದ live ಬರ್ಬೇಕು ಅಂದ್ಕೊಂಡಿದ್ದೀನಿ. ನಾಳೆಯಿಂದ live ಬರ್ತೀನಿ. ಎಲ್ಲರೂ ಲೈವಿಗೆ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೇಳ್ದೆ ಲೈವಿಗೆ ಬಂದಿರೋದ್ರಿಂದ ಯಾರೂ ಲೈವಿಗೆ ಬರ್ತಾ ಇಲ್ಲ. ಹಾಗಾಗಿ ಇವತ್ತಿನ ಲೈವ್ನ ಇಷ್ಟಕ್ಕೆ ಎಂಡ್ ಮಾಡ್ಬೇಕು ಅಂದ್ಕೊಂಡೆ. ನಾಳೆ ಇದೇ ತ್ರೀ ಓ ಕ್ಲಾಕಿಗೆ ಬರ್ತೀನಿ. ಎಲ್ಲರೂ ಲೈವಿಗೆ ಬನ್ನಿ. ನಿಮ್ದು ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ, ನನಗೇನು ಗೊತ್ತು ಅದು ಹೇಳ್ತೀನಿ. ನಾಳೆ ಎಲ್ಲರೂ ಲೈವಿಗೆ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.